ಮನೆ ಮನೆಗೆ ಪೊಲೀಸ್ ಎಂಬ ನೂತನ ಕಾರ್ಯಕ್ರಮವನ್ನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಉಮಾ ಪ್ರಶಾಂತ್ ಉದ್ಘಾಟಿಸಿದರು. davanagere ನಗರದ ಹೊರವಲಯದ ಶಾಮನೂರು ಗ್ರಾಮದಲ್ಲಿ ಮನೆ ಮನೆಗೆ ತೆರಳಿ ಜಾಗೃತಿ ಮೂಡಿಸುವ ಮೂಲಕ ನೂತನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಜನಸಂಪರ್ಕ ಸಭೆ ನಡೆಸಿ ಸಾರ್ವಜನಿಕರ ಕುಂದುಕೊರತೆಗಳನ್ನು ಆಲಿಸಿ ಅವರು ಮಾತನಾಡಿದರು. ಪ್ರತಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿರುವ ಬಡಾವಣೆಗಳ ಮನೆಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ತಿಳಿದುಕೊಂಡು ಆ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡುವುದರ ಜೊತೆಗೆ ಪೊಲೀಸ್ ಎಂದರೆ ಏನು, ಅವರ ಕಾರ್ಯಗಳು ಏನು ಎಂದು ತಿಳಿಸಲಾಗುತ್ತಿದೆ. ಜೊತೆಗೆ ಅವರ ಮನೆಗಳ ಸುತ್ತಮುತ್ತ ಏನೇ ನಡೆದರೂ ಪೊಲೀಸರಿಗೆ ಮಾಹಿತಿ ನೀಡುವ ಮೂಲಕ ಪೊಲೀಸ್ ಸ್ನೇಹಿ ಮಾಡುವ ಉದ್ದೇಶದಿಂದ ಈ ನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಿಂದ ಆಗಬಹುದಾದಂತಹ ಅನೇಕ ಅಹಿತಕರ ಘಟನೆಗಳನ್ನು ಪೊಲೀಸರು ಮೊದಲೇ ತಡೆಯಬಹುದು ಎಂದರು.
ಈಗ ಇಲ್ಲ ಅಂದ್ರೆ ಏನಾಗ್ತಾ ಇತ್ತು, ಹಿಂದೆ ಬೀಟ್ಗೆ ಹೋದಾಗ ಎಲ್ಲೋ ಒಂದ್ ಕಡೆ ನಿಂತ್ಕೊಳ್ತಾ ಇದ್ರು, ನಾಲ್ಕೈದು ಜನ ಬರ್ತಾ ಇದ್ರು, ಅವ್ರಿಗೆ ಮಾತಾಡಿಸ್ತಾ ಇದ್ರು, ಫೋಟೋ ತಗೊಂಡು ಮೀಟಿಂಗ್ ಮಾಡಿ ಬರ್ತಾ ಇದ್ರು. ಈಗ ಪ್ರತಿಯೊಂದು ಮನೆಯನ್ನ ನಾವು ವಿಸಿಟ್ ಮಾಡ್ಲೇಬೇಕು ಅಂತ ಬಂದಾಗ ಇಲ್ಲಿ ನಲವತ್ತರಿಂದ ಐವತ್ತು ಮನೆಗಳ ಒಂದು ಸಮೂಹವನ್ನ ಮಾಡ್ಕೊಳ್ತಾರೆ. ಆ ಒಂದು ಸಮೂಹಕ್ಕೆ ಪ್ರತಿ ಯಾರ್ಯಾರು ಅಲ್ಲಿ ಒಂದು ಇಂಪಾರ್ಟೆಂಟ್ ಲೀಡರ್ ಇದ್ರೆ ಅಲ್ಲೊಂದು ಮುಖ್ಯಸ್ಥ ಅಂತ ಮಾಡ್ಕೊಂಡು ಆ ಮನೆಗಳಿಗೆ, ಪ್ರತಿಯೊಂದು ಮನೆಗಳಿಗೆ ನಮ್ಮ ಪೊಲೀಸ್ ಎಮರ್ಜೆನ್ಸಿ ರೆಸ್ಪಾನ್ಸ್ ನಂಬರ್ಸ್ ಏನಿದೆ, ಒನ್ ಒನ್ ಟೂ ಆಗಿರ್ಬೋದು, one nine three zero cyber crime help line number ಆಗಿರ್ಬೋದು, ಡ್ರಗ್ಸ್ ಫ್ರೀ ಕರ್ನಾಟಕ ಅಥವಾ ಭಾರತ ಮಾಡ್ಲಿಕ್ಕೆ ಇರುವಂತಹ one nine double three numbers ಆಗಿರ್ಬೋದು. ಹೀಗೆ ನಮ್ಮ ಎಲ್ಲ ನಿಮ್ಮ ಜುರಿಡಿಕ್ಷನಲ್ ಪೊಲೀಸ್ ಅಧಿಕಾರಿ, ಬೀಟ್ ಸಿಬ್ಬಂದಿ, ಮೇಲಧಿಕಾರಿ, ಮತ್ತೆ ನಮ್ಗೆ ಇರುವಂತಹ ಕಾನೂನು ಅರಿವು ಕಾರ್ಯಕ್ರಮ ಇರ್ಬೋದು, ಸೈಬರ್ ವಿಕ್ಟಿಮ್ಸ್ ಯಾಕೆ ಆಗ್ತಾ ಇದ್ದಾರೆ, ಡ್ರಗ್ಸ್ ರಿಲೇಟೆಡ್ ಯಾವ ರೀತಿ ದುಷ್ಪರಿಣಾಮ ಯುವಜನರ ಮೇಲೆ ಬೀರ್ತಾ ಇದೆ, ಅದ್ರ ಬಗ್ಗೆ ನೀವು ಯಾವ ರೀತಿ ಮಾಹಿತಿಯನ್ನ ಕೊಡಬೇಕು, ಆ ಒಂದು ಪ್ರದೇಶದಲ್ಲಿ ಇರುವಂತಹ ಎಸ್ ಸಿ ಮತ್ತೆ ಎಸ್ ಟಿ ಸಮುದಾಯಕ್ಕೆ ಸೇರಿದ ಜನರಿಗೆ ಯಾವ ರೀತಿ ಸಮಸ್ಯೆಗಳಿದೆ, ಮಹಿಳೆ ಮತ್ತು ಮಕ್ಕಳು ಯಾರಾದ್ರೂ ಅವ್ರಿಗೆ ಏನಾದ್ರೂ ಸಮಸ್ಯೆಗಳಿರ್ಬೋದು, ಸೀನಿಯರ್ ಸಿಟಿಸನ್ಸ್ಗೆ ಸಮಸ್ಯೆಗಳಿರ್ಬೋದು, ಅಥವಾ ಅಲ್ಲಿ ಕಳ್ಳತನಗಳು ಜಾಸ್ತಿ ಆಗ್ತಾ ಇರ್ಬೋದು, ಬೇರೆ ಏನೇ ಸಮಸ್ಯೆಗಳಿದ್ರು ಕೂಡ ನೀವು ಹೇಳ್ಕೊಳ್ಳಿಕ್ಕೆ ಆಗ್ತದೆ. ನಿಮ್ಗೆ ಯಾವಾಗ ಏನ್ ಸಮಸ್ಯೆ ಇದ್ರೆ ದಯವಿಟ್ಟು ಧೈರ್ಯವಾಗಿ ಬರ್ಬೇಕು ಮುಂದೆ. ನಿಮ್ಗಷ್ಟೇ ಅಲ್ಲ, ನಿಮ್ಮ ಅಕ್ಕಪಕ್ಕದವ್ರು ಯಾರೇ ಇದ್ರು ಕೂಡ ಅನ್ನೋ ಒಂದು ದೃಷ್ಟಿಯಿಂದ ನೀವು ನಮ್ಮ ಪೊಲೀಸ್ ಠಾಣೆಗೆ ನಿಮ್ಮ ಸಮಸ್ಯೆಯನ್ನ ಹೇಳಲಿಕ್ಕೆ ಬರ್ಬೇಕಾದ ಅವಶ್ಯಕತೆ ಇಲ್ಲ, ನಾವೇ ನಿಮ್ಮಲ್ಲಿಗೆ ಬರ್ತೇವೆ. ಮತ್ತೆ ಇನ್ನೂ ಒಂದು ಇದರಿಂದ ಏನಾಗ್ತದೆ ಅಂದ್ರೆ, ಯಾರ್ಯೋ ಬರ್ತಾರೆ, ನೀವು ಕರೆಕ್ಟ್ ಆಗಿ ವೆರಿಫೈ ಮಾಡ್ತಾ ಇರೋದಿಲ್ಲ, ಅವ್ರಿಗೆ ಎಲ್ಲ ರೆಂಟ್ಗೆ ಕೊಟ್ಬಿಟ್ಟಿರ್ತೀರಾ, ಆಮೇಲೆ ಗೊತ್ತಾಗುತ್ತೆ ಅವ್ರು ಎಷ್ಟೊಂದ್ ಜನಕ್ಕೆ ಮೋಸ ಮಾಡಿ ಹೋಗ್ತಾ ಇರ್ಬೋದು. ಇಲ್ಲೇ ವಿದ್ಯಾನಗರ ಲಿಮಿಟ್ಸ್ ಅಲ್ಲೇ ಇದ್ದ ಅವ್ನು ಇಲ್ಲೇ ಸುಮಾರು ಮನೆ ಕಳ್ಳತನ ಮಾಡಿದ್ದ, ಇಲ್ಲೇ ರೆಂಟ್ ಆಗಿತ್ತು, ನಿಮ್ಮ ನಿಮ್ಮಲ್ಲೇ ರೆಂಟೆಡ್ ಆಗಿ ತಗೊಂಡಿದ್ದಾನೆ, ಇಲ್ಲೇ ಸುಮಾರು ಮನೆಗಳನ್ನ ಹೊಡೆದು ಕಳ್ಳತನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ದಯವಿಟ್ಟು ನಿಮ್ಮ ಕರ್ತವ್ಯ ಸಾರ್ವಜನಿಕರಾಗಿ ಏನು ಅಂತ ಹೇಳಿದ್ರೆ ಪೊಲೀಸರೊಂದಿಗೆ ಸಹಕಾರ ಮಾಡೋದು. ಯಾವ ರೀತಿ ಸಹಕಾರ ಮಾಡೋದು ಅಂತ ಹೇಳಿದ್ರೆ, ಯಾವುದೇ ಅಪರಾಧಗಳು ಆಗದೆ ಹೋದ ರೀತಿಯಾಗಿ ನಿಯಂತ್ರಣವನ್ನ ನಾವು ಮಾಡ್ಲಿಕ್ಕೆ ಆಗ್ತದೆ. ನಿಮ್ಮಲ್ಲಿ ಯಾರೋ ಸಮ್ಟೈಮ್ಸ್ ಅವನು ಸಸ್ಪೆಕ್ಟ್ ಅನ್ಸ್ಬೋದು.